ಸಾಯಿರಾಮ್ ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ನೋಡು, ನಿನಗೊಂದು ವಿಷಯ ಜ್ಞಾಪಕ ಮಾಡಲೆಂದೇ ಬಂದಿದ್ದೇನೆ. ನಿನ್ನ ಹಳೆಯ ಸ್ನೇಹಿತರು ತುಂಬ ಹಚ್ಚಿಕೊಂಡಿದ್ದಾರೆ. ಒಂದು ವಿಷಯ, ಅವರು ನಿನ್ನ ಜೊತೆಗೆ ಮಾತನಾಡಬೇಕೆಂದು ತುಂಬ ಒದ್ದಾಡ್ತಾ ಇದ್ದಾರೆ, ಆದರೆ ಆಗ್ತಾ ಇಲ್ಲ. ಎಲ್ಲಿ ನೀನು ಪ್ರಶ್ನೆಗಳ ಸುರಿಮಳೆನೇ ಕೇಳಿಬಿಡುತ್ತೀಯ ಅಂತ ಭಯದಿಂದ ಇದ್ದಾರೆ. ಅವರೇನಾದರೂ ಫೋನ್ ಮಾಡಿದರೆ ಸ್ವಲ್ಪ ಅವರಿಗೆ ಪ್ರಶ್ನೆಗಳನ್ನು ಹಾಕಿದೆ ಅವ್ರು ಹೇಳೋದನ್ನು ಮಾತ್ರ ಕೇಳುತ್ತಾ ಬಾ. ಅವರಿಗೂ ಮನಸ್ಸಿಗೆ ಸಮಾಧಾನವಾಗುತ್ತದೆ. ಸಮಾಧಾನದಿಂದ ಕೇಳಿದರೆ ಆ ಪ್ರಶ್ನೆಗೆ ಉತ್ತರವೂ ಸಿಗುತ್ತದೆ. ಸರಿನಾ? ಚಿಂತೆ ಮಾಡಬೇಡ. ಹಾಗೆಯೇ ಇವತ್ತೊಬ್ಬರಿಗೆ ಮಾತು ಕೊಟ್ಟಿದ್ದೆ ಎಲ್ಲೋ ಹೋಗಬೇಕೆಂದು, ಇವತ್ತಾಗೋದಿಲ್ಲ ಕಂದ. ಹೌದು, ಇವತ್ತಿನ ಬದಲಾಗಿ ನಾಳೆಗೆ ಆ ಕೆಲಸ ಆಗುತ್ತದೆ. ಯೋಚನೆ ಮಾಡಬೇಡ. ಆದರೆ ಆಗುವಂಥ ಕೆಲಸ ಸಂಪೂರ್ಣವಾಗಿ ನಿನ್ನ ಮನಸ್ಸಿನ ಇಚ್ಛೆಯಂತೆಯೇ ಆಗುತ್ತದೆ. ಚಿಂತೆ ಮಾಡಬೇಡ, ನಾನಿದ್ದೇನೆಲ್ಲ, ಮಾಡಿಕೊಡುತ್ತೇನೆ. ಹಾಗೆಯೇ ಬರುವ ದಿನಗಳು ತುಂಬ ಶುಭದಾಯಕವಾಗಿವೆ, ತುಂಬ ಅನುಕೂಲಕರವೂ ಆಗಿದೆ. ಇನ್ನು ಕೇವಲ ಮೂರು ನಾಲ್ಕು ತಿಂಗಳಲ್ಲಿ ನಿನಗೆ ತುಂಬ ಇಷ್ಟವಾದಂಥ ವ್ಯಕ್ತಿಗಳು ನಿನ್ನ ಎದುರಿಗೆ ಬಂದೇ ಬರುತ್ತಾರೆ. ಯೋಚನೆ ಮಾಡಬೇಡ. ಬಂದಾಗ ಅಲ್ಲಿರುವಂಥ ಭಾವನೆಗಳೆಲ್ಲ ಹೊರಗಡೆ ಬಂದು ಎಲ್ಲ ಸಂಬಂಧವೂ ಸರಿ ಹೋಗುತ್ತದೆ. ಅಷ್ಟೇ ಅಲ್ಲ, ಈಗ ನೀನು ಹಿಡಿದಂಥ ಕೆಲಸ ಯಶಸ್ವಿಯಾಗುತ್ತದೆ. ಆದರೆ ಇದು ಸಂಪೂರ್ಣವಾಗಿ ಆಗಬೇಕೆಂದರೆ ಒಂದೆರಡು ತಿಂಗಳು ಬೇಕೇ ಬೇಕು. ಮಾಡು ಮಾಡುತ್ತಿದ್ದಂತೆ ಎಲ್ಲವೂ ಚೆನ್ನಾಗಿ ಆಗುತ್ತದೆ ನೋಡು. ಹಾಗೆಯೇ ನಿನ್ನ ಸುತ್ತಮುತ್ತಲಿರುವಂಥ ಜನ ಕೂಡ ಬೆರಗಾಗಿ ನಿಲ್ಲುತ್ತಾರೆ. ಯೋಚನೆ ಮಾಡಬೇಡ. ಒಳ್ಳೆ ಕೆಲಸ ಮಾಡ್ತಾ ಇದ್ದೀಯಾ, ನಾಲ್ಕು ಜನಕ್ಕೆ ಒಳ್ಳೆಯದಾಗಲೆಂದೇ ಮಾಡ್ತಾ ಇದ್ದೀಯ, ಮಾಡು. ಸಂಪೂರ್ಣವಾದ ಕೆಲಸ ನಿನ್ನಿಂದ ಸಾಧ್ಯವಿದೆ. ಹಾಗೆಯೇ ಮನೆ ಮತ್ತು ಗಾಡಿ ತೆಗೆದುಕೊಳ್ಳಬೇಕೆಂದಿದ್ದೀಯಲ್ಲ, ಗಾಡಿ ಈಗ ತಗೋ. ಆದರೆ ಮನೆ ಬಗ್ಗೆ ಸ್ವಲ್ಪ ಆರು ತಿಂಗಳು ಕಾಯಬೇಕು. ನಿನ್ನ ಪ್ರಯತ್ನ ಪಟ್ಟರು ಆರು ತಿಂಗಳು ಹೋಗೇ ಹೋಗುತ್ತದೆ. ಅದಕ್ಕೆ ಶಾಂತವಾಗಿದ್ದು ಬಿಡು. ಆರು ತಿಂಗಳ ನಂತರ ಪ್ರಯತ್ನ ಪಡು, ಎಲ್ಲ ಕೆಲಸವು ಯಶಸ್ವಿಗೊಳ್ಳುತ್ತವೆ. ಹಾಗೆ ಮನೆಯಲ್ಲಿ ಲಕ್ಷ್ಮೀಕಾಯಿ ಚಿಗುರಿದೆ ಅಂತ ಸಂತೋಷದಿಂದ ಇದ್ದೆ. ಹೌದು ಕಂದ, ಎಲ್ಲಿ ದೈವದ ಒಂದು ಸಾಕ್ಷಾತ್ಕಾರವಿರುತ್ತದೋ, ದೈವದ ಹೆಜ್ಜೆ ಗುರುತಿರುತ್ತದೋ ಅಲ್ಲಿ ಈ ರೀತಿ ಸೂಚನೆ ಇದ್ದೇ ಇರುತ್ತದೆ. ಯೋಚನೆ ಮಾಡಬೇಡ. ನಿನ್ನ ಮನೆಯಲ್ಲಿ ಇನ್ನು ಆರು ತಿಂಗಳಲ್ಲಿ ಯಾವ ರೀತಿ ಪ್ರಗತಿಯ ದಾರಿ ಇರುತ್ತದೆ, ನೋಡುತ್ತಾ ಇರು. ಇವೆಲ್ಲ ಸೂಚನೆಗಳು. ಆ ಸೂಚನೆಗಳು ಬಂದಾಗ ನಾವು ಅರ್ಥ ಮಾಡಿಕೊಂಡು ಬಿಟ್ಟರೆ ಮುಂದಿನ ಜೀವನ ತುಂಬ ಚೆನ್ನಾಗಿರುತ್ತದೆ. ಸರಿನಾ? ಚಿಂತೆ ಮಾಡಬೇಡ, ನಿನ್ನ ಜೊತೆಗೆ ನಾನಿದ್ದೇನೆ. ಆದರೆ ಮಾಡುವಂಥ ಕೆಲಸದಲ್ಲಿ ಶ್ರದ್ಧಾ ಮತ್ತು ಭಕ್ತಿ ಇರಲಿ, ಎಲ್ಲವೂ ಇದೆ. ಆದರೆ ಸಾಯಿ ಸಚ್ಚರಿತ್ರೆಯನ್ನು ಓದುತ್ತಾ ಬಾ, ಅದರಲ್ಲಿ ಸಮಸ್ಯೆಗಳ ಬಗೆಹರಿಯುತ್ತದೆ. ಇಂದು ಅತ್ಯಂತ ಶುಭ ದಿನ. ಚಿಂತೆ.